ನಮಸ್ಕಾರ ಗೆಳೆಯರೇ, ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ಯಾರೂ ಚಾನಲ್ ಸಬ್ಸ್ಕ್ರೈಬರ್ಸ್ ಮಾಡಿಕೊಂಡಿಲ್ಲ, ಮಾಡಿಕೊಳ್ಳಿ. ನಿಮಗೆ ಮೇಡಮ್ ಜೊತೆ ರಿಲೇಶನ್ಶಿಪ್ ನಾವು ಮಾಡಿಕೊಡುತ್ತೇವೆ. ಇವರ ಜೊತೆ ನಿಮಗೆ ಸೆಟಪ್ ಮಾಡಿಕೊಡುತ್ತೇವೆ. ಮೇಡಮ್ ಅವರ ಫೋನ್ ನಂಬರ್ ಬೇಕಾದರೆ ವಿಡಿಯೋದಲ್ಲಿ ಕೊನೆಯದಾಗಿ ಹೇಳುತ್ತೇವೆ. ಬನ್ನಿ ಹಾಗಾದರೆ ಇವರ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ರಾತ್ರಿ ಮನೆಗೆ ಬಂದು ಸುಖ ಕೊಟ್ಟರೆ ನಿಮಗೆ ತಿಂಗಳಿಗೆ ಒಂದು ಲಕ್ಷ ಕೊಡುತ್ತೇನೆ ಎಂದು ಹೇಳಿದ್ದಾರೆ. ಹೆಸರು ಅಂಜಲಿ ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. ಊರು ಶಿವಮೊಗ್ಗದಲ್ಲಿ ಇರುತ್ತಾರೆ. ವಯಸ್ಸು ನಲವತ್ತು ಆಗಿದೆ. ಗಂಡ ಸತ್ತು ಹೋಗಿ ಆರು ವರ್ಷ ಆಯಿತು. ಆಸೆ ಆದಾಗ ತೂತಿನಲ್ಲಿ ಗಲಿಬಿಲಿಯಾಗಿ ರಸ ಹೊರಬರುತ್ತದೆ. ರಾತ್ರಿ ಸುಖವಿಲ್ಲದೆ ನಿದ್ದೆ ಬರುವುದಿಲ್ಲ. ಮಿಂಡ ಹೇಗಿರಬೇಕು? ರಾತ್ರಿ ಮನೆಗೆ ಬಂದು ಸುಖ ಕೊಡು ವ್ಯಕ್ತಿ ಬೇಕಾಗಿದ್ದಾರೆ. ಮನೆಗೆ ಬಂದು ಸುಖ ಕೊಟ್ಟರೆ ಒಂದು ಲಕ್ಷ ಕೊಡುತ್ತಾರೆ ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. ಕೊಡ್ತಾರೆ. ನಾನು ಫೋನ್ ಮಾಡಿದಾಗ ನನಗೆ ಬಂದು ಸುಖ ಕೊಟ್ಟು ಹೋಗಬೇಕು. ತೂತು ಚೆನ್ನಾಗಿ ಎತ್ತಿಕೊಡುತ್ತಾರೆ. ನನ್ನ ಮನೆಗೆ ಬರಬೇಕಾದರೆ ಧೈರ್ಯವಾಗಿ ಬರಬೇಕು. ನಿಮಗೆ ನಿನ್ನ ಸುಖ ಬೇಕಾದರೆ ನನ್ನ ಜೊತೆ ಬರಬೇಕು ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. ಯಾರು ಚೆನ್ನಾಗಿತ್ತು ಸುಖ ಕೊಡುತ್ತಾರೆ ಅಂಥವರು ಮಾತ್ರ ಬರಬೇಕು. ಇಲ್ಲಿ ಮುದುಕರಿಗೆ ಹುಡುಗರಿಗೆ ಎಲ್ಲರಿಗೂ ಅವಕಾಶ ಕೊಡುತ್ತೇನೆ ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. ಮೇಡಮ್ ಅವರಿಗೆ ಫೋನ್ ಮಾಡಿ ಗೆಳೆಯರೇ. ಮೇಡಮ್ ಅವರ ಫೋನ್ ನಂಬರ್ ಬೇಕಾದರೆ ನಾವು ಬ್ರೋಕರ್ ನಂಬರ್ ಕೊಟ್ಟಿದ್ದೇವೆ. ಬ್ರೋಕರ್ ನಂಬರ್ಗೆ ಫೋನ್ ಮಾಡಿದರೆ ಮೇಡಮ್ ನಂಬರ್ ಕೊಡುತ್ತಾರೆ. ನೀವು ಮೇಡಮ್ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಳ್ಳಬಹುದು. ದಯವಿಟ್ಟು ಬ್ರೋಕರ್ ನಂಬರ್ಗೆ ಫೋನ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಭೇಟಿಯಾಗೋಣ.